Hi friends, welcome back to my YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಮತ್ತೊಂದು ಹೊಸ ವಿಷಯದೊಂದಿಗೆ ಬಂದಿದ್ದೀನಿ. ಇವತ್ತು ಏನು ವಿಶೇಷ ವಿಡಿಯೋ ಒಳಗೆ ಅಂದರೆ, ಇದು ಕೂಡ ಕರಗಿಸ್ತಾರೆ ನೋಡಿ. ಹೋಲ್ಡರ್ ಗೊತ್ತಲ್ವ ನಿಮಗೆ? ನೋಡಿ, ಇಲ್ಲಿ ಹೊಡಿತಾ ಇದ್ದಾರೆ ನೋಡಿ. ಕೆಲವೊಬ್ಬರಿಗೆ ಗೊತ್ತಿರಲಿಕ್ಕಿಲ್ಲ, ನಾನು ಹೇಳ್ತಾ ಇದ್ದೀನಿ ನಿಮಗೆ. ಹೋಲ್ಡರ್ ಏನು ಸಿಲ್ವರ್ ಇರುತ್ತೆ ಅಲ್ವಾ, ಅದು ಇವಾಗ ಕ್ಲಿಯರಾಗಿ ಕಾಣಿಸ್ತಾ ಇರ್ಬೋದು. ಹೋಲ್ಡರ್ ಏನಿರುತ್ತೆ ಅಲ್ವಾ ಫ್ರೆಂಡ್ಸ್, ಅದರಲ್ಲಿ ಕೂಡ ಸಿಲ್ವರ್ ಇರುತ್ತೆ. ಈ ಥರ ಅದು ಏನು ಗಾಜು ಇರುತ್ತೆ ಅಲ್ವಾ, ಗಾಜನ್ನು ಕ್ಲೀನ್ ಮಾಡಿಬಿಡ್ತಾರೆ, ಕ್ಲೀನ್ ಮಾಡಿಸ್ಬಿಡ್ತಾರೆ ಜನರಿಗೆ. ಈ ಥರ ನೋಡಿ ಹೊಡಿತಾ ಇದ್ದಾರೆ ನೋಡಿ, ಈ ಥರ ಒಡೆಸ್ಬಿಡ್ತಾರೆ. ಒಡೆಸ್ಬಿಟ್ಟು ಅದು ಕೂಡ ಕರಗಿಸ್ಲಿಕ್ಕೆ ಕೊಡ್ತಾರೆ ನೋಡಿ. ನೋಡಿ, ಈ ಥರ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿ ಯಾವ ಥರ ಹೊಡಿತಾ ಇದ್ದಾರೆ ನೋಡಿ. ಈ ಥರ ಒಡೆದ್ಬಿಟ್ಟು ಅಲ್ಲಿ ಕರಗಿಸ್ಲಿಕ್ಕೆ ಕೊಡ್ತಾರೆ. ಇದು ಕೂಡ ನಿಮ್ಗೆ ಕಾಣಿಸ್ತಿರ್ಬೋದು ನೋಡಿ, ಇಲ್ಲಿ ಪ್ಯಾಕ್ ಇರುತ್ತೆ ನೋಡಿ, ಬ್ಲ್ಯಾಕ್ ಏನು ಕಾಣಿಸ್ತಾ ಇದೆ ಅಲ್ವಾ, ಅದು ಗಾಜು ನೋಡಿ. ಅಲ್ಲಿ ಹೊಡಿತಾ ಇದ್ದಾರೆ ನೋಡಿ ಇಬ್ಬರು ಕೂತ್ಕೊಂಡು. ನಾನು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ನಿಮಗೆ. ಫುಲ್ ಗಾಜಿರುತ್ತೆ ಫ್ರೆಂಡ್ಸ್. ಭಾಳ ಹುಷಾರಾಗಿ ಕೆಲಸ ಮಾಡಬೇಕು. ಅಂದರೆ ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಹಚ್ಚಿದ್ದಾರೆ ನೋಡಿ. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಅಲ್ಲಿ ಆ ಕಡೊಬ್ಬ ಆತ ಹೊಡಿತಾ ಇದ್ದಾನೆ, ಈ ಕಡೆ ಒಬ್ಬಳು ಆಂಟಿ ಹೊಡಿತಾ ಇದ್ದಾರೆ ನೋಡಿ.
ಕೇಳ.
ನಿಮ್ಗೆ ಕಾಣಿಸ್ತಿರ್ಬೋದು ನೋಡಿ, ಇಷ್ಟು ಕ್ಲಿಯರ್ ಆಗಿ ಅಲ್ಲಿ ಗಾಜುಗಳು ನೋಡಿ ಎಷ್ಟು ಬಿದ್ದಿದ್ದಾವೆ ನೋಡಿ.
ಬರ್ರ. ಬೆಕ್ಕಿ ಅಕ್ಕಿ ಅದ.
ಭಾಳ ಅಂದರೆ ಭಾಳ ಹಾರ್ಡ್ ಕೆಲಸ ಫ್ರೆಂಡ್ಸ್ ಇದು. ಕೆಲವೊಬ್ಬರಿಗೆ ಗೊತ್ತಿರಲಿಕ್ಕಿಲ್ಲ ಅನ್ಕೋತೀನಿ ನಾನಂತೂ. ಸ್ವಲ್ಪ ಯೂಸ್ ಗೊತ್ತಿರಬೇಕು ಎಲ್ಲ ಸಲುವಾಗಿ ಗೊತ್ತಿರೋಗಾಗಲಿ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಇದು ಕೂಡ ಸಿಲ್ವರಲ್ಲಿ ಇವಾಗ ನಾವೇನು ಕುಕ್ಕರ್ ಕಡಾಯಿ ಎಲ್ಲ ರೆಡಿ ಆಗುತ್ತೆ ಅಲ್ವಾ, ಇದು ಕೂಡ ಒಂದು ಅದರೊಳಗೆ ಕರಗಿಸ್ಲಿಕ್ಕೆ ಸಿಲ್ವರಲ್ಲಿ ಹೋಗೋಕ್ಕೆ ಇದು ಕೂಡ ಒಂದು ಪೀಸ್ ನೋಡಿ ಫ್ರೆಂಡ್ಸ್. ಇದು ಕೂಡ ಕರಗಿಸ್ತಾರೆ, ಇದರಲ್ಲಿ ಕೂಡ ಆಗುತ್ತೆ. 4-5 ದಿವಸದಿಂದ ಇದೇ ಕೆಲಸ ಮಾಡ್ತಾಯಿದ್ದಾರೆ ನೋಡಿ. ಇದು ಕೂಡ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ರೆ ಕೆಲವೊಬ್ಬರಿಗೆ ಗೊತ್ತಾಗುತ್ತೆ, ಯೂಸ್ ಆಗ್ಬೋದು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಕಾಣಿಸ್ತಾ ಇದೆಯಲ್ವಾ? ಭಾಳ ಅಂದರೆ ಭಾಳ ಹಾರ್ಡ್ ಕೆಲಸ ಫ್ರೆಂಡ್ಸ್ ಇದು. ನಿಮಗೆ ನೋಡಿ ಇವಾಗ ಒಡೆದಿಲ್ಲ ಇವು, ಹಾಗೇ ಇನ್ನೂ ಹೊಡಿತಾ ಇದ್ದಾರೆ, ನಡೀತಾ ಇದೆ ಕೆಲಸ ನೋಡಿ. ಕ್ಲಿಯರ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ನೋಡಿ ಯಾವ ಥರ ಕೆಲಸ ಮಾಡ್ತಾಯಿದ್ದಾರೆ ನೋಡಿ. ಅವೇನು ಗಾಜಿರುತ್ತೆ ಅಲ್ವಾ, ಗಾಜೆಲ್ಲ ತೆಗ್ದಾಕ್ಬಿಡ್ತಾರೆ. ತೆಗ್ದಾಕ್ಬಿಟ್ಟು ಇವೇನು ಇರ್ತಾರಲ್ಲ, ಇವೇನು ಕರಗಿಸ್ತಾರಲ್ಲ ಅವರಿಗೆ ಕೊಡ್ತಾರೆ. ಇದು ಕೂಡ ಕರಗಿಸ್ಬಿಡ್ತಾರೆ ನೋಡಿ, ಇಷ್ಟು ಒಡೆದ್ಬಿಟ್ಟಿದ್ದಾರೆ. ನಾನು ಮಾರ್ನಿಂಗ್ 9 ಗಂಟೆಯಿಂದ 9 ಗಂಟೆಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಅವರು 8:30ಕ್ಕೆ ಬರ್ತಾರೆ ಅವರು ಕೆಲಸ ಮಾಡೋರು. ಹಾಫ್ ಆನ್ ಅವರಲ್ಲಿ ಇಷ್ಟು ಒಡೆದ್ಬಿಟ್ಟಿದ್ದಾರೆ ನೋಡಿ. ನಾನು ಬಂದಿದ್ದೀನಿ 8:50ಕ್ಕೆ ಬಂದಿದ್ದೀನಿ ನಾನು. ಆವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಕ್ಲಿಯರಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ. ಮತ್ತು ಅಷ್ಟೇ ಹಾರ್ಡ್ ಕೆಲಸ ಫ್ರೆಂಡ್ಸ್ ಇದು. ಕಣ್ಣಲ್ಲಿ ಸಿಡಿದ್ಬಿಟ್ರೆ ಮುಗೀತು, ಕಣ್ಣು ಹೋಯ್ತು ಅಂದಂಗೆ ನೋಡಿ. ಇನ್ನೂ ಒಂದು ವಿಚಾರ ಹೇಳಬೇಕು ನಿಮಗೆ. ಇವಾಗೇನು ಶೆಂಟ್ ಬಾಟಲ್ ಇನ್ನೊಂದು ಇಷ್ಟು ಒಡೆದಿದ್ದಾರೆ ನೋಡಿ, ಇಲ್ಲಿ ಕೂಡ ಇಟ್ಟಿದ್ದಾರೆ. ಇದು ಕೂಡ ಕ್ಲಿಯರಾಗಿ ಈಗ ಸೇಮ್ ನಾನು ಮೊದಲು ಯಾವ ಥರ ತೋರಿಸಿದ್ನಲ್ಲ ಅದೇ ಥರ ಸೇಮ್ ಕರಗಿಸ್ಬಿಡ್ತಾರೆ. ಇದು ಕೂಡ ಸೇರಿಸ್ಬಿಟ್ಟು ಕರಗಿಸ್ಬಿಡ್ತಾರೆ ನೋಡಿ ಫ್ರೆಂಡ್ಸ್. ಇಷ್ಟು ಒಡೆದಿದ್ದಾರೆ, ನಾನು ಕ್ಲಿಯರಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಇದರಲ್ಲಿ ಕೂಡ ಗಾಜಿರುತ್ತೆ, ಆದರೆ ನಿಮಗೆ ತೋರಿಸ್ಲಿಕ್ಕೆ ನಾನು ಹಿಡಿತಾ ಇದ್ದೀನಿ. ನಿಮಗೆ ತೋರಿಸ್ಲಿಕ್ಕೆ ಕೈಯಲ್ಲಿ ಹಿಡಿದು ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟು ಕ್ಲಿಯರಾಗಿ ಹೊಡೆದಿದ್ದಾರೆ ನೋಡಿ. ಇವಾಗ ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ಆ ಕಡೆ ಕಾಣಿಸ್ತಾ ಇದೆ ಅಲ್ವಾ, ಅವು ಸಾಕಿದ ನಾಯಿಗಳು ಫ್ರೆಂಡ್ಸ್. ಕಾಣಿಸ್ತಾ ಇದೆಯಲ್ವ, ಶೆಂಟ್ ಬಾಟಲ್ ಏನು ಕಾಣಿಸ್ತಾ ಇದೆಯಲ್ವ, ಅದು ಪ್ಯಾಕ್ ಏನಿರುತ್ತೆ ನೋಡಿ, ಪ್ಯಾಕ್ಗಳು ಈ ಥರ ಒಂದೇ ತಲೆ ಈ ಥರ ಇಟ್ಬಿಟ್ಟು ಉರಿ ಹಚ್ಚಿಬಿಡ್ತಾರೆ. ಮತ್ತು ಇವಾಗ ನಾಯಿಗಳು ನೋಡಿ, ಸಾಕಿದ ನಾಯಿಗಳು ಫ್ರೆಂಡ್ಸ್ ಇವು. ಇನ್ನೊಂದು ನಾಯಿ ಇದೆ, ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ ಎಷ್ಟು ನೀವು ನೋಡಿ. ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ಇವು ವೈರ್ ಏನು ಇರುತ್ತಲ್ವ ಸಿಲ್ವರ್ ಕೂಡ, ಅದು ಕೂಡ ಕರಗಿಸ್ತಾರೆ ನೋಡಿ. ನೋಡಿ ಸೆಕೆಂಡ್ ಕೊಡುತ್ತೆ ನೋಡಿ. ಇವಾಗ ರೂಢಿ ಬಿದ್ದುಬಿಟ್ಟಿದೆ ಫುಲ್ ಇದು. ಇಷ್ಟ ನನಗೆ ಮೂಕ ಪ್ರಾಣಿಗಳು ಅಂದರೆ ಭಾಳ ಇಷ್ಟ ಫ್ರೆಂಡ್ಸ್. ನಿಮಗೆ ನೀವು ಫಸ್ಟ್ ಮೊದಲಿನಿಂದ ವಿಡಿಯೋ ನೋಡ್ತಾ ಬಂದಿದ್ರ ನೀವು, ನನ್ನ ಮನೆಯಲ್ಲಿ ಬೆಕ್ಕು ನಾಯಿ ಇದೇ ನೋಡ್ತಾ ಬಂದಿದ್ರ. ನನಗೆ ಮೂಕ ಪ್ರಾಣಿ ಅಂದರೆ ಭಾಳ ಇಷ್ಟ ಫ್ರೆಂಡ್ಸ್. ಬೇಗ ರೂಢಿ ಬಿದ್ದುಬಿಡುತ್ತೆ ನನಗೆ. ಹಾಂ, ಇವಾಗ ಬನ್ನಿ, ಆ ಕಡೆ ತೋರಿಸ್ತಾ ಇದ್ದೀನಿ ನಿಮಗೆ. ಸಿಲ್ವರ್ ಕರಗಿಸ್ತಾ ಇದ್ದಾರೆ ನೋಡಿ, ಗೋದಾಮ್ ಕೂಡ ಕಾಣಿಸ್ತಾ ಇದೆ ನೋಡಿ. ಕರಗಿಸ್ತಾ ಇದ್ದಾರೆ, ಕೆಲಸ ನಡೀತಾ ಇದೆ. ಸಿಲ್ವರ್ ಕರಗಿಸಿ ಈ ಥರ ಇಟ್ಟು ಬಿಟ್ಟಿದ್ದಾರೆ ನೋಡಿ ಇವಾಗ. ಹಾಗೆ ಈ ಕಡೆ ನೋಡಿ, ಬೆಳಗ್ಗೆ ಇವು ಕಟ್ಟಿಗೆ ಅಂದರೆ ಇವಿದ್ರೇ ಬೆಂಕಿ ಹಚ್ಚೋಕೆ ಬರುತ್ತೆ ಅವರಿಗೆ ಬೆಟ್ಟೆಯಲ್ಲಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ನೋಡಿಬಿಟ್ಟು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ ನನ್ನ ಚಾನಲ್ನ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ.